ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
ಇನ್ನ ಮುಂದುವರೆದು ಹೇಳ್ಬೇಕಂದ್ರ ಸುಮಾರು ದಿನಗಳಿಂದ, ಅಂದ್ರೆ ಅನಾದಿ ಕಾಲದಿಂದಲೂ ಕೂಡ ನಮ್ಮೊಂದಿಗೆ ಯಾವತ್ತೂ ಬೆನ್ನೆಲುಬಾಗಿ ನಮ್ಗೆ ರಾತ್ರಿಯಲ್ಲಿ ಆಯ್ತು ಸಾಹೇಬ್ರೆ ಬಂದೆ ಸಾಹೇಬ್ರೆ ಅಂತೇಳಿ ನಿರಂತರವಾಗಿ ನಮಗೆ ಕೆಲಸ ಮಾಡ್ತಕ್ಕಂಥ ಗ್ರಾಮ ಸಹಾಯಕರು ಕೂಡ ನಮಗೆ ಅಷ್ಟೇ ಮುಖ್ಯ. ಎಷ್ಟೋ ಉದಾಹರಣೆ ಹೇಳ್ಬೇಕಂದ್ರೆ ನಿಮಗ ದಿನಗೂಲಿ ಆಧಾರದ ಮೇಲೆ ಮಾಡ್ತಕ್ಕಂಥ ಹಲವಾರು ಇಲಾಖೆಗಳಲ್ಲಿ ಅವರಿಗೆ ಸೇವಾ ಭದ್ರತೆ ಸಿಕ್ತು, ಅವ್ರಿಗೆ ಪರ್ಮನೆಂಟ್ ಕೆಲವೊಂದು ಆದೇಶಗಳು ಕೂಡ ಆಗ್ಯಾವ. ಆದ್ರೆ ನಮ್ಮ ಗ್ರಾಮ ಸಹಾಯಕರು ನಿರಂತರ ಹೋರಾಟ ಮಾಡಿದ್ರು ಕೂಡ ಅವ್ರಿಗೆ ಇನ್ನೂವರೆಗೂ ಸೇವಾ ಭದ್ರತೆ ಇಲ್ಲ. ಅವರಿಗೂ ಕೂಡ, ಅವರು ಕೂಡ ಮನುಷ್ಯರೇ ತಾನೇ, ಅವರಿಗೂ ಕೂಡ ಒಂದು ಸೇವಾ ಭದ್ರತೆ ಕೊಡ್ಬೇಕಂತೇಳಿ ಅದು ಕೂಡ ನಮ್ಮ ಸಂಘದ ಅಜೆಂಡಾದಲ್ಲಿದೆ. ಅದಕ್ಕೂ ಕೂಡ ನಮ್ಮ ಅಧ್ಯಕ್ಷರಿಗೆ ನಾನು ಶ್ಲಾಘನೆಯನ್ನು ಮಾಡ್ತಾ ಇದ್ದೀನಿ. ಈ ರೀತಿ ಹೆಂಗಪ್ಪ ಅಂದ್ರೆ ನಿರಂತರ ನಮ್ಮ ಪ್ರೆಷರ್ ಕುಕ್ಕರ್ ಸಿಚುವೇಶನ್, ಸುತ್ತಲಿನ ಪರಿಸ್ಥಿತಿ ನಮ್ಮನ್ನು ನುಂಗ.
ಅಧಿಕಾರಿಗಳು ಹಳ್ಳಿಗಳಲ್ಲಿ ದುಡಿಯುವಂಥ ಕೆಲಸ ನಡೆದಿದೆ. ನಾವು ಸಾಕಷ್ಟು ಏನಾಗಿದೆ ಅಂದರೆ, ಕಳೆದ ಒಂದು ವರ್ಷದ ಹಿಂದೆ ಗ್ರಾಮಾಡಳಿತಾಧಿಕಾರಿಗಳನ್ನು ಹುದ್ದೆ ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥ ಪ್ರಸ್ತಾವವನ್ನು ನಾವು ಸರ್ಕಾರದ ಮುಂದಿಟ್ಟಾಗ ಸಂಘದ ವತಿಯಿಂದ ನಿಮ್ಮ ಹುದ್ದೆ ತಾಂತ್ರಿಕ ಹುದ್ದೆ ಅಲ್ಲ, ನಿಮ್ಗೆ ಯಾವುದೇ ರೀತಿ ನಾವು ಅಪ್ಗ್ರೇಡ್ ಹುದ್ದೆಯನ್ನು ಮೇಲ್ದರ್ಜೆಗೆ ಏರಿಸುವುದಿಲ್ಲ ಅಂತ ಸ್ಪಷ್ಟವಾಗಿ ಸರ್ಕಾರ ನಿರ್ದೇಶನ ನೀಡಿತ್ತು. ಆದಾಗ್ಯೂ ಕೂಡ ತಾಂತ್ರಿಕ ಹುದ್ದೆ ನಮ್ದು ಅಲ್ಲದೇ ಇದ್ರೂ ಕೂಡ ಸುಮಾರು ಹತ್ತಾರು ಕೆಲಸಗಳನ್ನು ನಮ್ಮ ಮೊಬೈಲ್ ಮೂಲಕ ತಾಂತ್ರಿಕ ಕೆಲಸಗಳನ್ನು ನೀಡ್ತಾ ಇದೆ. ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಗಂಗಾಧರ್ ತುರ್ಗು, ಜಿಲ್ಲಾಧ್ಯಕ್ಷರು, ಗ್ರಾಮ ಆಡಳಿತಾಧಿಕಾರಿಗಳ ಸಂಘ, ವಿಜಯಪುರ.